ಸ್ನೇಹಿತರೆ, ಈಗ ನಿಮ್ಗೆ ಸಂಜೆ ಮುಗೀತು. ಸೊ ಈ ಸಂಜೆ ಆದಮೇಲೆ ಏನಾಗ್ತದೆ, ನಿಮಗೆ ಕಿಡ್ನಿ ಆಗಿರ್ಬೋದು ಅಥವಾ ಹೃದಯಾವರಣ, ಇಷ್ಟೆಲ್ಲ ಬೆಳಗಿನ ಜಾವ 3:30ಯಿಂದ ನಮ್ಗೆ ಏನಾಗಿರುತ್ತೆ, ಸಂಜೆ ಒಂದು 7-8 ಗಂಟೆವರೆಗೆ ಏನಾಗಿರುತ್ತೆ, ನಮ್ಮದು ಹೃದಯ ಎಲ್ಲ ತುಂಬ ಕೆಲಸ ಮಾಡಿರುತ್ತಲ್ವ, ಅದು ಉಷ್ಣ ಆಗಿರುತ್ತೆ, ಅಂದರೆ ಹೀಟ್ ಆಗಿರುತ್ತೆ. ಯಾವುದೋ ಒಂದು ಮಷಿನರಿ ಕೆಲಸ ಮಾಡಿದಾಗ ಹೇಗೆ ಅದು ಹೀಟ್ ಆಗಿರುತ್ತಲ್ವ, ಅದೇ ಥರ ನಮ್ಮದು ಹೃದಯನೂ ಹೀಟ್ ಆಗಿರುತ್ತೆ. ಸೊ ಆ ಸಮಯದಲ್ಲಿ ಹೃದಯದ ಸುತ್ತ ಇರತಕ್ಕಂಥ ಒಂದು ಫ್ಲೂಯಿಡ್ಸ್, ಅದಕ್ಕೆ ಹೃದಯಾವರಣ ಅಂತಾರೆ. ಅದ್ರ ಸುತ್ತ ಇರತಕ್ಕಂಥ ಒಂದು ಫ್ಲೂಯಿಡ್ಸ್ ಏನು ಮಾಡುತ್ತೆ, ಈ ಹೃದಯವನ್ನು ಕೂಲ್ ಮಾಡ್ತಕ್ಕಂಥ ಕೆಲಸ ಮಾಡುತ್ತೆ. ಕಾರಣ ಏನಂದರೆ, ಆಕಾಶದಲ್ಲಿ ಚಂದ್ರ ಇದ್ದಾನೆ, ವಾತಾವರಣ ತಂಪಾಗಿರುತ್ತೆ, ಆ ಸಮಯದಲ್ಲಿ ಅದು ಕೂಲ್ ಆಗ್ತದೆ. ಸೊ ಹಾಗೆ ಇದಾದ್ಮೇಲೆ ಏನಾಗ್ತದೆ ಅಂದರೆ ತ್ರಿಯುಷ್ಮಕ್. ತ್ರಿಯುಷ್ಮಕ್ ಅಂದರೆ ನೀವೆಲ್ಲ ಗಮನಿಸಿದ ಹಾಗೆ ನಮ್ಮದು ಭಾರತ ದೇಶ ಕೂಡು ಕುಟುಂಬ. ಸಂಜೆ ಒಂದು 7:30 8 ಗಂಟೆ ಊಟ ಎಲ್ಲ ಆದಮೇಲೆ ಆರಾಮಾಗಿ ಜಗ್ಲಿ ಮೇಲೆಲ್ಲ ಕೂತ್ಕೊಂಡ್ಬಿಟ್ಟು ಮಾತಾಡ್ತಾ ಇದ್ರು, ಮಕ್ಕಳು ಆಡಿಸೋದು ಅಥವಾ ಬೇರೆ ಬೇರೆ ಸಂಸಾರಕ್ಕೆ ಸಂಬಂಧಪಟ್ಟಂಥ ವಿಷಯಗಳನ್ನು ಅಥವಾ ಅಕ್ಕಪಕ್ಕ ಮನೆಯವ್ರ ಜೊತೆ ಮಾತಾಡುವಂಥದ್ದು. ಸೊ ಆ ಸಮಯದಲ್ಲಿ ನಿಮಗೆ ಈ ರಿಲ್ಯಾಕ್ಸೇಷನ್ ಅಂತೀವಲ್ವ, ರಿಲ್ಯಾಕ್ಸೇಷನ್ ಮಾಡ್ಕೊಳ್ಳೋದು ಶರೀರದಲ್ಲಿ ನಮ್ಮದು ಒತ್ತಡಗಳನ್ನೆಲ್ಲ. ಸೊ ಆ ರೀತಿ ಮಾತಾಡಬೇಕು. ಮತ್ತು ನಾಳೆ ಏನು ಕೆಲಸ ಮಾಡಬೇಕು, ಇವತ್ತೇನು ಮಾಡಿದ್ವಿ, ಇವತ್ತಿನ ಒಂದು ಕೆಲಸದ ಬಗ್ಗೆ ನಾಳೆ ಪ್ಲಾನಿಂಗ್ ಅಂತೀವಲ್ಲ, ಇದನ್ನೆಲ್ಲ ಮಾಡಿಬಿಟ್ಟು ನಾವು ನಿಶ್ಚಿಂತೆಯಾಗಿ ಸುಮಾರು ಒಂದು 9, 9:30ಗೆ ಮಲಗಬೇಕು. ನಾವೇನು ಮಾಡ್ತಾ ಇದ್ದೀವಿ ಈಗ, ನಮ್ಮ ಮನೆಯಲ್ಲಿ ಅಡುಗೆ ಮಾಡೋಕ್ಕೆ ಸ್ಟಾರ್ಟ್ ಮಾಡೋದೇ 9:30ಗೆ. ಅಂದರೆ ನಮ್ಮ ಮನೆ ನಥಿಂಗ್ ಬಟ್ಟು ನಮ್ಮ ದೇಶದಲ್ಲಿ ಈಗ ಬದಲಾದ ಜೀವನ ಪದ್ಧತಿಯಿಂದ ಏನಾಗಿದೆ, ಒಂದು 8:30 9 ಗಂಟೆಗೆ ಅಡುಗೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ 10, 10:30ಗೆ ಊಟ ಮಾಡ್ತೀವಿ. ಸೊ ಈಗ ಈ ರೀತಿ ಮಾಡೋದ್ರಿಂದ ಏನಾಗ್ತದೆ ಅಂತಂದರೆ, ಆಕಾಶದಲ್ಲಿ ಚಂದ್ರ ಇರ್ತಾನೆ, ನಮಗೆ ಜಠರದಲ್ಲಿ ಅಗ್ನಿ ಉತ್ಪತ್ತಿ ಆಗೋದಿಲ್ಲ. ಆವಾಗ ನಮಗೆ ಆಹಾರ ಸರಿಯಾಗಿ ಜೀರ್ಣ ಆಗೋದಿಲ್ಲ. ಜೀರ್ಣ ಆಗದಿರತಕ್ಕಂಥ ಆಹಾರ ಏನಾಗ್ತದೆ, ನಮಗೆ ಅಜೀರ್ಣ ಆಗಿ ಸಾಕಷ್ಟು ಕಾಯಿಲೆಗಳಿಗೆ ಅದು ಮೂಲ. ಈ ಒಂದು ನಿಮ್ಗೆ ಗೊತ್ತಿರುವ ಹಾಗೆ ಕ್ಯಾನ್ಸರ್ನಂಥ ಭಯಾನಕ ಕಾಯಿಲೆಗಳು ಕೂಡ ಅಜೀರ್ಣದಿಂದ ಬರ್ತವೆ. ಮಲಬದ್ಧತೆ ಉಂಟಾಗ್ತದೆ. ಮತ್ತು ಶರೀರದಲ್ಲಿ ನಿಮಗೆ ಅಜೀರ್ಣ ಇದ್ದಾಗ, ಮಲಬದ್ಧತೆ ಇದ್ದಾಗ ಏನಾಗ್ತದೆ, ಶರೀರದಲ್ಲಿ ರಕ್ತ ಅಶುದ್ಧಿ ಆಗೋದು, ಈ ಥರದ ಸಾಕಷ್ಟು ಕಾಯಿಲೆಗಳಿಗೆ ಇವು ಮೂಲ ಆಗ್ತವೆ. ಹೀಗಾಗಿ ಸ್ನೇಹಿತರೆ, ಸುಮಾರು ಒಂದು 9:30ಗೆ ಅಂದರೆ ಇವೆಲ್ಲ ಅಂಗಗಳು ಉತ್ಕೃಷ್ಟ ಸಮಯದಲ್ಲಿ ಕೆಲಸ ಮಾಡ್ಬೇಕಾದ್ರೆ ಏನು ಮಾಡಬೇಕು, ನಾವು ಮಲಗಿರಬೇಕು. ಸೊ ಒಂದು 9:30 ಆದಮೇಲೆ ಏನು ಅಂಗ ಬರ್ತಾವಲ್ವ, ಇದಾದಮೇಲೆ ನಿಮ್ಗೆ ಬರೋದು ತ್ರಿವಿಷ್ಮಕ್. ಅಂದರೆ ಇದೆಲ್ಲ ಮಾತಾಡಿ ಆರಾಮಾಗಿ ಮಾತಾಡಿ ಮಲಗದ ಮೇಲೆ ನಮಗೆ ಕೆಲಸಕ್ಕೆ ಬರುವಂಥ ಅಂಗ ಪಿತ್ತಕೋಶ ಅಂತ ಹೇಳ್ತೇವೆ. ನಿಮಗೆ ಸುಮಾರು ನಮಗೆ ಒಂದು 10:45 11 ಗಂಟೆಯಿಂದ ಕೆಲಸ ಮಾಡೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಸೊ ಈ ಪಿತ್ತಕೋಶ ಕೆಲಸ ಮಾಡಬೇಕಾದ್ರೆ ನಿಮ್ಮ ದೇಶದಲ್ಲಿ ಒಂದು ಮಾತೇ ಇದೆ, ಸುಮಾರು ಸಂಜೆ ಲೇಟ್ ಊಟ ಮಾಡೋರಿಗೆ ನಮ್ಮ ಹಳ್ಳಿ ಕಡೆ ಏನಂತ ಇದ್ರು ಅಂದರೆ, ರಾತ್ರಿ ದೆವ್ವ ಓಡಾಡೋ ಟೈಮಲ್ಲಿ ಊಟ ಮಾಡಬಾರ್ದು ಅಂತ ಇದ್ರು. ಅಂದ್ರೆ ಅರ್ಥ, ಆ ಸಮಯದಲ್ಲಿ ಯಾವುದೇ ಕಾರಣಕ್ಕೂ ಊಟ ಮಾಡಬಾರ್ದು ಅನ್ನುವಂಥ ಒಂದು ರೂಢಿ ಇರಲಿ ಅಂತ ಅನ್ನೋದು. ಈ ಹಳ್ಳಿಗಳಲ್ಲಿ ಏನೇ ಆ ಥರದ್ದು ಪದಗಳನ್ನು ಬಳಸ್ತಾ ಇದ್ದಾರೆ ಅಂದ್ರೂ ಕೂಡ ಅದರಲ್ಲಿ ಒಂದು ಆರೋಗ್ಯದ ಗುಟ್ಟಿರ್ತಾ ಇತ್ತು. ಸ್ನೇಹಿತರೆ, ಆ ಸಮಯದಲ್ಲಿ ಪಿತ್ತಕೋಶ ಕೆಲಸ ಮಾಡೋ ಸಮಯದಲ್ಲಿ ನಾವೇನಾದರೂ ಊಟ ಮಾಡಿದ್ರೆ ಬೆಂಕಿಗೆ ತುಪ್ಪ ಹಾಕ್ದಂಗೆ ಅಷ್ಟು ನಮ್ಮ ಶರೀರದಲ್ಲಿ ಪಿತ್ತ ಉತ್ಪತ್ತಿ ಆಗ್ತದೆ. ಮತ್ತು ಅದು ಪಿತ್ತ ನೆತ್ತಿಗೇರಿದ್ರೆ ಹುಚ್ಚಿಡಿತದೆ ಅಂತ ಹೇಳ್ತಾರೆ. ಇದು ಆಡು ಭಾಷೆಯಲ್ಲಿದೆ. ಹಳ್ಳಿಗಳಲ್ಲಿ ನಮ್ಗೆ ಏನಾದ್ರು ಬೈಬೇಕಾದ್ರೆ ಸ್ವಲ್ಪ ನಾವೇನಾದ್ರು ತಂಟೆ ತಕರಾರುಗಳು ಮಾಡಿದಾಗ ಅಥವಾ ಮನೆಯಲ್ಲಿ ಮಾತು ಕೇಳದೆ ಇದ್ದಾಗ ಆ ಪದನ ಬಳಸ್ತಾರೆ, ಯಾಕೋ ಪಿತ್ತ ನೆತ್ತಿಗೇರೈತೆ ಅಂತ. ಸೊ ಯಾರು ನಿಮಗೆ ಸುಮಾರು ಒಂದು 10:30 ಒಳಗಡೆ ಮಲಗದೇ ಇದ್ದವ್ರಿಗೆ ಏನಾಗುತ್ತೆ, ಪಿತ್ತಕೋಶ ಕೆಲಸ ಮಾಡುವಂಥ ಸಮಯದಲ್ಲಿ ನಾವು ನಿದ್ದೆ ಮಾಡದೇ ಇದ್ದರೆ ಸೊ ಆ ಪಿತ್ತ ಉಲ್ಬಣ ಆಗಿ ಏನಾಗ್ತದೆ, ನಮಗೆ ಶರೀರದಲ್ಲಿ ಸಾಕಷ್ಟು ಕಾಯಿಲೆಗಳಿಗೆ ಮೂಲ ಆಗ್ತದೆ. ಹಾಗೆಯೇ ನಿಮಗೆ ಏನಾಗ್ತದೆ ಅಂತಂದರೆ, ಶರೀರದಲ್ಲಿ ತುಂಬ ಕಣ್ಣುರಿ ಬರತಕ್ಕಂಥದ್ದು, ಮತ್ತು ನೆತ್ತಿಗೇರ್ಬಿಟ್ಟು ಅದು ಉಷ್ಣ ಆಗುವಂಥದ್ದು, ಮತ್ತು ಬಾಡಿ ಒಳಗಡೆ ಏನಾಗ್ತದೆ, ಆಮ್ಲದ ಒಂದು ಅದೇ ಪಿತ್ತದ ಒಂದು ಪ್ರಮಾಣ ಜಾಸ್ತಿಯಾಗಿ ನಮಗೆ ಸಾಕಷ್ಟು ಕಾಯಿಲೆಗಳಿಗೆ ಮೂಲ ಆಗ್ತದೆ. ಹೀಗಾಗಿ ಸ್ನೇಹಿತರೆ, ನೀವು ಗಮನಿಸ್ಬೋದು, ಯಾರು ರಾತ್ರಿ ನಿದ್ದೆಗೆಟ್ಟು ಕೆಲಸ ಮಾಡ್ತಾರಲ್ವ, ಸೊ ಅಂಥವ್ರದ್ದು ಜಾಸ್ತಿ ಕೋಪ ಮಾಡ್ಕೊಳ್ಳುವಂಥದ್ದು, ಹಾಗೆ ಅವರು ತಾಳ್ಮೆ ಇರೋದಿಲ್ಲ, ಆಮೇಲೆ ಚರ್ಮದ ಹಿಂಭಾಗ ಅವ್ರಿಗೆ ಬಿಸಿಲಲ್ಲಿ ಬಿಸಿಲು ತಡೆಯುವಂಥ ಶಕ್ತಿ ಇರೋದಿಲ್ಲ, ಮತ್ತು ತುಂಬ ಅಗ್ರೆಸಿವ್ ಆಗಿರ್ತಾರೆ ಅವರು, ಅಂದರೆ ವಿವೇಚನೆ ಕಡಿಮೆ ಆಗ್ಬಿಡುತ್ತೆ ಅವ್ರಿಗೆ, ವಿಚಾರ ಶಕ್ತಿ ಎಲ್ಲ. ಸೊ ಕಾರಣ ಏನಂತಂದರೆ, ರಾತ್ರಿ ಲೇಟಾಗಿ ನಾವು ಮಲಗೋದ್ರಿಂದ ಏನಾಗುತ್ತೆ, ಪಿತ್ತಕೋಶ ಸರಿಯಾಗಿ ತನ್ನ ಪಿತ್ತವನ್ನು ಬ್ಯಾಲೆನ್ಸ್ ಮಾಡೋದಿಲ್ಲ. ನಾನು ಮೊದಲೇ ಉಲ್ಲೇಖಿಸಿದ ಹಾಗೆ ಸಮದೋಷ ಅಂತ ಹೇಳ್ತೇವೆ. ವಾತ, ಪಿತ್ತ, ಕಫ ಇವು ಸಮವಾಗಿದ್ದರೆ ಮಾತ್ರ ನಮ್ಮ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ. ಪಿತ್ತ ಜಾಸ್ತಿ ಆದಾಗ ಏನಾಗುತ್ತೆ, ಪಿತ್ತ ವೃದ್ಧಿ ಆದಾಗೂ ಕೂಡ ಕೆಲವು ಕಾಯಿಲೆಗಳು ಕಾಣಿಸ್ಕೊಳ್ತವೆ ಸ್ನೇಹಿತರೆ. ಸೊ ಇದು ಸುಮಾರು ಒಂದು 10:45 11 ಗಂಟೆಯಿಂದ 1 ಗಂಟೆವರೆಗೆ ಆಯಿತು. ಸೊ 1 ಗಂಟೆಯಿಂದ ಒಂದು 3, 3:30ವರೆಗೆ ಅಥವಾ ಒಂದು 3, 3:15ವರೆಗೆ ಏನಾಗುತ್ತೆ, ಲಿವರ್ ತನ್ನ ರೋಲ್ ಮಾಡೋಕ್ಕೆ ಬರುತ್ತೆ. ಸೊ ಬೆಳಗಿನ ಜಾವ ಒಂದು 3:30ಯಿಂದ ನಮ್ಗೆ ಏನಾಗಿರುತ್ತೆ, ಅಪ್ ಟು ಒಂದು ರಾತ್ರಿ 1:30ವರೆಗೆ ಈ ಶ್ವಾಸಕೋಶ ಆಗಿರ್ಬೋದು, ಜಠರ ಆಗಿರ್ಬೋದು, ದೊಡ್ಡ ಕರುಳಾಗಿರ್ಬೋದು, ಸಣ್ಣ ಕರುಳು, ಪ್ಯಾಂಕ್ರಿಯಾಸು, ಮತ್ತು ಹೃದಯ, ಮೂತ್ರಪಿಂಡ, ಮೂತ್ರಕೋಶ, ತ್ರಿಯುಷ್ಮಕು, ಹೃದಯವನ್ನು ಇವೆಲ್ಲ ಕೆಲಸ ಮಾಡಿರ್ತಾವಲ್ವ, ಪಿತ್ತಕೋಶ ಇವೆಲ್ಲ. ಸೊ ಆವಾಗ ಸಾಕಷ್ಟು ಶರೀರದಲ್ಲಿ ಏನಾಗಿರುತ್ತೆ, ನಿಮಗೆ ಕ್ರಿಯೆಗಳು ನಡೆದು ಕೆಲವು ಸೆಲ್ಸ್ ಎಲ್ಲ ಡೆಡ್ ಆಗಿರ್ತವೆ. ಸೊ ಅದ್ರ ಕೆಲಸನ ಡಿಟಾಕ್ಸಿಫೈ ಮಾಡೋದು, ಬಾಡಿ ಡಿಟಾಕ್ಸಿಫೈ ಆಗೋದು ಯಾವಾಗ ಹೇಳಿ, ಇವೆಲ್ಲ ಕೆಲಸ ಮುಗಿದ್ಮೇಲೆ ಒಂದ್ಸರಿ ಬೇಡವಾಗಿರೋದನ್ನ ಆಚೆ ತಳ್ಳಿ ಬೇಕಾಗಿರೋದನ್ನ ಶರೀರಕ್ಕೆ ಪೋಷಣೆ ಮಾಡುವಂಥದ್ದು ಈ ಲಿವರ್ ಕೆಲಸ. ಲಿವರ್ ಗೊತ್ತಲ್ವ, ಶರೀರದಲ್ಲಿ ಅತ್ಯಂತ ದೊಡ್ಡ ಅಂಗ. ಸೊ ಬಲಭಾಗದಲ್ಲಿ ಇರ್ತದೆ ಇದು, ಹೊಟ್ಟೆಯ ಮೇಲ್ಭಾಗ. ಸೊ ಇದು ನಮ್ಮ ಶರೀರವನ್ನು ತುಂಬ ಜಾಗರೂಕತೆಯಿಂದ ರಕ್ಷಣೆ ಮಾಡ್ತದೆ. ಸುಮಾರು ದೊಡ್ಡ ಅಂಗ ಆಗಿರೋದ್ರಿಂದ ಇದ್ರ ರೋಲ್ ತುಂಬ ದೊಡ್ಡದಿದೆ. Liver is the liver of the body ಅಂತಾರೆ. ಯಾರು ತುಂಬ ಚೆನ್ನಾಗಿ ಲಿವರ್ನ ಉತ್ತಮ ರೀತಿಯಲ್ಲಿ ಇಟ್ಕೊಂತಾರಲ್ವ, ಸೊ ಅವರು ತುಂಬ ಲಾಂಗ್ ಲೈಫ್, ಅಂದರೆ ಆಯುಷ್ಯ ಜಾಸ್ತಿಯಾಗಿ ಬದುಕ್ತಾರೆ ಅಂತ ಹೇಳ್ತಾರೆ. ಬಂಧುಗಳೇ, ನಮ್ಮ ಹತ್ರ ಚಿಕಿತ್ಸೆಗೆ ಬಂದಾಗ ನಾವು ಈ ರೀತಿಯಾದಂಥ ಒಂದು ಕ್ಲಾಕ್ ಬಗ್ಗೆ ಆಗಿರ್ಬೋದು, ನಮ್ಮ ಶರೀರದಲ್ಲಿ ನಾವು ಜೀವನ ಶೈಲಿಯನ್ನು ಬದಲಾವಣೆ ಮಾಡ್ಕೊಳ್ಳೋಕ್ಕೆ ಅವ್ರಿಗೆ ತಿಳಿಸ್ಕೊಡ್ದೇನೆ ಯಾವುದೇ ರೀತಿಯ ಔಷಧಿ ಕೊಟ್ಟರು ಏನಾಗ್ತದೆ ಅಂದರೆ, ಆ ತಕ್ಷಣಕ್ಕೆ ಅದು ಸ್ವಲ್ಪ ಪರಿಹಾರ ಕಂಡರೂ ಕೂಡ ಈ ಜೀವನ ಶೈಲಿನ ಅವರು ಸರಿಪಡಿಸ್ಕೊಳ್ಳದೇ ಇದ್ದಾಗ ಏನಾಗುತ್ತೆ, ಪದೇ ಪದೇ ಅವರು ಕಾಯಿಲೆಗ್ರಸ್ತರಾಗ್ತಾರೆ. ವೈದ್ಯನಾದವನು ಮನುಷ್ಯನ ಈ ತ್ರಿದೋಷಕ್ಕೆ ಸಂಬಂಧಪಟ್ಟಂಥ ಆಹಾರ ಪಥ್ಯಗಳನ್ನು ಮತ್ತು ಈ ಒಂದು ಆಯುರ್ವೇದಿಕ್ ಕ್ಲಾಕ್ ಅಂದರೆ ಜೀವನ ಶೈಲಿಯನ್ನು ಬದಲಾವಣೆ ಮಾಡಿ ಅವರಿಗೆ ಸೂಕ್ತವಾದ ಚಿಕಿತ್ಸೆ ಕೊಟ್ಟಾಗ ಏನಾಗ್ತದೆ, ಆ ರೋಗಿ ಗುಣ ಹೊಂದೋದ್ರ ಜೊತೆಗೆ ಮುಂದೆ ಅವರು ಯಾವುದೇ ಕಾಯಿಲೆಯಿಂದ ಮುಕ್ತರಾಗ್ತಾರೆ. ಅಂದರೆ ಯಾವುದೂ ಕಾಯಿಲೆ ಬರದೇ ಇರೋ ಥರ ಅವ್ರು ನೋಡ್ಕೋಬೋದು. ಯಾಕಂದರೆ ಆಯುರ್ವೇದದಲ್ಲಿ ನಿಮಗೆ ಪ್ರಿವೆಂಟಿವ್ ಎಜುಕೇಷನ್ ಇದೆ, ಕ್ಯೂರೇಟಿವ್ ಇದೆ ಮತ್ತು ಪ್ರಮೋಟಿವ್ನೂ ಇದೆ. ಹೀಗಾಗಿ ಸ್ನೇಹಿತರೆ, ಈ ಒಂದು ಕ್ಲಾಕ್ನ ತಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ಆರೋಗ್ಯಯುತವರಾಗಿ ಅಂತ ಹೇಳ್ತಾ ಮುಂದಿನ ಒಂದು ಸಂಚಿಕೆಯಲ್ಲಿ ಇದಕ್ಕಿಂತ ಉತ್ತಮವಾದಂಥ ಒಂದು ಆರೋಗ್ಯದ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಎಲ್ಲರಿಗೂ ನಮಸ್ಕಾರ.